Hello guys, W P L two thousand twenty five R C B versus G G ಇಂದು ಎಷ್ಟು ಗಂಟೆಗೆ ಶುರುವಾಗಲಿದೆ ಪಂದ್ಯ? ಇನ್ನು ಇದರಲ್ಲಿ ನೀವು ನೇರ ಪ್ರಸಾರ ಫ್ರೀ ಆಗಿ ನೋಡಿ. ಇನ್ನು ಇಂದಿನಿಂದ ಡಬ್ಲ್ಯೂ ಪಿ ಎಲ್ ಕೂಡ ಇಲ್ಲಿ ಸ್ಟಾರ್ಟ್ ಆಗ್ತಿದೆ. ಬಟ್ ಮೊದಲ ಪಂದ್ಯ ಇರೋದು R C B versus G G ಮಧ್ಯೆ ಇದೆ ಅಂತ ಹೇಳ್ಬೋದು. ಬಟ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರೆ, ರಾತ್ರಿ ಏಳು ಮೂವತ್ತಕ್ಕೆ ಈ ಒಂದು ಪಂದ್ಯ ನಿಮಗೆ ನೋಡ್ಬೋದು. ಅಂದರೆ ಬಿ ಸಿ ಎ ಕ್ರಿಕೆಟ್ ಸ್ಟೇಡಿಯಂ ವಡೋದರದಲ್ಲಿ ಈ ಒಂದು ಪಂದ್ಯ ನಿಮಗೆ ಸಿಗ್ತಾ ಇದೆ. ಬಟ್ ಲೈವ್ ಟೆಲಿಕಾಸ್ಟ್ ಎಲ್ಲಿ ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ಟಿ ವಿಯಲ್ಲಿ ಆದರೆ ಸ್ಟಾರ್ ಸ್ಪೋರ್ಟ್ನಲ್ಲಿ ಇದು ನಿಮಗೆ ಸಿಗ್ತಾ ಇದೆ. ಬಟ್ ನೀವು ಅದೇ ಥರ ಇಲ್ಲಿ ಮೊಬೈಲಲ್ಲಿ ನೋಡ್ತೀರ ಅಂದರೆ ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ನಲ್ಲಿ ಈ ಒಂದು ಲೈವ್ ಸ್ಟ್ರೀಮಿಂಗ್ ನಿಮಗೆ ಇರುತ್ತೆ. ಬಟ್ ಈ ಒಂದು ರೋಚಕ ಪಂದ್ಯ ಅಂದರೆ ಮೊದಲ ಓಪನಿಂಗ್ ಪಂದ್ಯ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವರ್ಸಸ್ ಗುಜರಾತ್ ಜೈಂಟ್ಸ್ ಮಧ್ಯ ನಡೀತಾ ಇದೆ. ಬಟ್ ಈ ಒಂದು ಪಂದ್ಯ ನಮ್ಮ ಟೀಮ್ ಆರ್ ಸಿ ಬಿ ಗೆದ್ದು ಶುಭಾರಂಭ ಮಾಡುತ್ತಾ ಇಲ್ಲ ಜಿ ಜಿ ಗೆಲ್ಲುತ್ತಾ ಅಂತ ಕಾದು ನೋಡಬೇಕು. ನಿಮ್ಮ ಪ್ರಕಾರ ಈ ಒಂದು ಪಂದ್ಯ ನಮ್ಮ ಆರ್ ಸಿ ಬಿ ಮಹಿಳಾ ತಂಡ ಗೆಲ್ಲುತ್ತಾ ಅಥವಾ ಆರ್ ಜಿ ಜಿ ಗೆಲ್ಲುತ್ತಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಹಾಗೆ ಇದೇ ಥರ Sports ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you.